neha hiremath ನಿವಾಸಕ್ಕೆ ಸಚಿವ HK Patil ಭೇಟಿಯನ್ನ ಕೊಟ್ಟಿದ್ದಾರೆ. ಅವರ ತಂದೆ ತಾಯಿಯವ್ರನ್ನ ಭೇಟಿ ಮಾಡಿ ಸಮಾಧಾನ ಮಾಡಿ ಸಾಂತ್ವನ ಹೇಳಿದ್ದಾರೆ. ಕೇಸನ್ನ ಸಿಐಡಿಗೆ ಹಸ್ತಾಂತರ ಮಾಡಿದ್ದೇವೆ, ವಿಶೇಷ ಕೋರ್ಟ್ ಕೂಡ ಸ್ಥಾಪನೆಯಾಗಿದೆ, ಶೀಘ್ರವೇ ನ್ಯಾಯ ಕೊಡಿಸೋದಾಗಿ ಪೋಷಕರಿಗೆ ಧೈರ್ಯ ಹೇಳಿದ್ದಾರೆ ಸಚಿವರು. ಸಚಿವರಿಗೆ ಶಾಸಕ ಪ್ರಸಾದ್ ಅಬ್ಬಯ್ಯ, ಮಹೇಂದ್ರ ಸಿಂಘಿ ಕೂಡ ಸಾಥ್ ಕೊಟ್ಟರು.
ಅವ್ರಿಗಾಗಿರ್ತಕ್ಕಂಥ ಆಘಾತ, ಅವರ ಬದುಕಿನಲ್ಲಿ ಆಗಿರುವಂಥ ಈ ದೊಡ್ಡ ಹಾನಿ ಹಿನ್ನೆಲೆಯೊಳಗೆ ಸಾಂತ್ವನ ಹೇಳೋದಕ್ಕೆ ಅಂತೇಳಿ ಬಂದಿದ್ದೆ. ನಿನ್ನೆ ಮುಂಜಾನೆ ಸನ್ಮಾನ್ಯ ಮುಖ್ಯಮಂತ್ರಿಗಳ ಜೊತೆಗೆ ಅವರ ಕರೆ ಮೇರೆ ಹೋಗಿ ಸಭೆಯನ್ನು ನಡೆಸಿ ಸರ್ಕಾರದವರು ಈ ಒಂದು ಬರ್ಬರ
ಆನ್ ಮಾಡಿದ್ದೀನಿ. ಓಕೆ. ಹಾಂ ಹಾಂ, ಓಕೆ. ಆನ್ ಇಟ್ಟಿರ್ತೀರೇನು ಫ್ರೀ? ಹಾಂ ಹಾಂ, ಹಲೋ ಸರ, ಆನ್ ಮಾಡಿ ಟಿಕೆಟ್ ಅವರು.
ಅವ್ರಿಗಾಗಿರ್ತಕ್ಕಂಥ ಆಘಾತ, ಅವರ ಬದುಕಿನಲ್ಲಿ ಆಗಿರುವಂಥ ಈ ದೊಡ್ಡ ಹಾನಿ ಹಿನ್ನೆಲೆಯೊಳಗೆ ಸಾಂತ್ವನ ಹೇಳೋದಕ್ಕೆ ಅಂತೇಳಿ ಬಂದಿದ್ದೆ. ನಿನ್ನೆ ಮುಂಜಾನೆ ಸನ್ಮಾನ್ಯ ಮುಖ್ಯಮಂತ್ರಿಗಳ ಜೊತೆಗೆ ಅವರ ಕರೆ ಮೇರೆ ಹೋಗಿ ಸಭೆಯನ್ನು ನಡೆಸಿ ಸರ್ಕಾರದವರು ಈ ಒಂದು ಬರ್ಬರ ಹತ್ಯೆಯ ನಂತರ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.